ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವರಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಳ್ಳೋಣ ಅಂದ್ಕೊಂಡಿದ್ವಿ. ಇಲ್ಲಿ ನಮ್ಮ ಮನೆ ಹತ್ರನೇ ಒಬ್ಬರು ಸ್ಯಾರಿ ಸೇಲ್ ಮಾಡ್ತಾಯಿದ್ದಾರೆ, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಬನ್ನಿ ನೋಡೋಣ ಎಷ್ಟೆಷ್ಟು ರೇಟ್ ಇದೆ ಅಂತ.
ಕ್ವಾಲಿಟಿ ಕೊಡ್ತೀನಿ. ನಿಮ್ಗೆ ಬೇಕಂದ್ರೆ 5 ಪೀಸ್ ಇದೆ.
ಈ ತರ ಸ್ಮೂತ್ ಆಗಿರ್ಬೇಕು ನಮ್ಗೆ.
ಇನ್ನಕ್ಕ ಬೇರೆ ಇದೆ, ಕೊಡ್ತೀನಿ ಇರಕ್ಕ.
ಇದು ಬಾರ್ಡರ್ಲೆಸ್
ಇದು ಬಂದು ಬಟ್ಟೆ ಹೆಂಗಣ ವಾಶ್ ಮಾಡಿ, ಬಟ್ಟೆ ಗ್ಯಾರಂಟಿ ಇದೆ.
ಇದು
ಇದರಲ್ಲಿ ಬಂದು ತಡಿ ತಡಿ, ಇನ್ನೂ ಬೇರೆ ಇದೆ.
ನೋಡಿ ಆಂಟಿ.
ಹಿಂಗೆ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ.
ಚೆನ್ನಾಗಿದೆ ನೋಡಿ, ಓಪನ್ ಮಾಡಿ. ಹಾಂ,
ಹಿಂಗೆ ಮಾಡಿ ಫುಲ್ಲು ಬಾರ್ಡ್ರ್ಲೆಸ್ ಇದು. ಇನ್ನು ಬೇರೆ
ಬ್ಲೌಸು
ಬ್ಲೌಸ್ ಅಲ್ಲಿ ಇದೆ ನೋಡಮ್ಮ, ಪ್ಲೈನು.
ಬ್ಲೌಸ್ ಇಲ್ಲ ಐತೆ ನೋಡಕ್ಕ.
ಸೇಮ್ ಇದೆನಾ?
ಸರ್ವೆ ಯಾವ ಥರ ಬಂದೈತೋ ಆ ಥರ ಬ್ಲೌಸು. ಸರ್ವೆ ಯಾವ ಕಲರ್ ಬಂದೈತೋ ಬ್ಲೌಸು, ಬಾರ್ಡ್ರು ಎಲ್ಲ
ಆ ಕಲರ್ ಬ್ಲೌಸ್.
ಡಬಲ್ ಕಲರ್.
ನೀಟಾಗಿರುತ್ತೆ.
ಇದೆಷ್ಟು ಅಂಕಲ್?
ರೇಟ್ ಹೇಳ್ತೀನಿ, ಇನ್ನೂ ಇದೆ, ಇನ್ನೂ ತೋರ್ಸೋಣ ಬಿಡಿ, ಇನ್ನೂ
ಇನ್ನು ಕಲರ್ಸ್ ತೋರಿಸ್ತಾರೆ ಇರು.
ಇದ್ರಲ್ಲಿ ಕಲರ್ಸ್ಗಳು ತೋರಿಸಿ.
ನೋಡಿ. ಇದರಲ್ಲಿ ಇದೆ, ಇನ್ನೂ ಬೇರೆ ಬೇರೆ ಇದೆ, ತೋರ್ಸೋಣ ತಡಿಯಕ್ಕ ಒಂದು.
ಇದ್ರಲ್ಲಿ ಕಲರ್ಸ್ ತೋರಿಸಿ. ಏ ವಾಷಬಲ್.
ಸುಮ್ಮನೆ ಸರ್ಪಾಶು.
ಅದೇ ಅಷ್ಟೇ.
ಹಾಂ, ಇದು 3600.
ಇದೆಷ್ಟಿದೆ ರೇಟು? 3600.
40% ಜರಿ ಮಿಕ್ಸ್ ಮಾಡಿರೋದು, ನೇಯ್ದಿರೋದು. ಪ್ಯೂರ್ ಎಲ್ಲ ಇಲ್ಲ, ಪ್ಯೂರ್ 10,000 ರೂಪಾಯಿ ಮೇಲೆ ಇದೆ. ಸುಮ್ಮನೆ ಅದು ಮಿಕ್ಸ್ ಮಾಡಿ ಕೈಯಲ್ಲಿ ನೇಯ್ದಿರೋದು ರೇಟ್ ಜಾಸ್ತಿ ಇದೆ.
3600 ನೇಯ್ದಿರೋದು ಸ್ಯಾರಿ ಇದು.
ಹೌದು,
ಎಲ್ಲಿಂದ ತಂದಿರೋದು ಅಂಕಲ್ ನೀವು?
ನಮ್ಮದು ಸೇಲಂ ಕಡೆ, ತಮಿಳ್ನಾಡಲ್ಲಿ.
ಕಲರ್ಸ್ ಇದೆ ಇದರಲ್ಲಿ
10 ಕಲರ್, 10, 9, ಒಂದು ಕ್ರೀಮ್ ಮಾತ್ರ ಒಂದು ಗೊತ್ತಾಗುತ್ತೆ.
10.
ಹ್ಮ್.
ಒಂದು ಹೋಗ್ನಕ್ಕ ಅದೇ ಒಂದು ಓಪನ್
ಓಪನ್ ಮಾಡ್ರಿ.
ಅದೇ ಒಂದು ಓಪನ್ ಮಾಡಿ ತೋರಿಸ್ತಾರಲ್ಲ ಆಂಟಿ, ಅಷ್ಟೇ.
ಮಾಡಿದ್ದೀನಲ್ಲಕ್ಕ, ಈ ಕಲರ್ ಮಾತ್ರ ಬೇರೆ.
ಬಟ್ ಅದ್ರಲ್ಲಿ ಕಲರ್ಸ್ ಇದೆ.
ಹ್ಞೂ
ಇನ್ನೊಂದು ಟೈಮ್ ಬೇಕಂದ್ರೂ ತೋರಿಸ್ತೀವಿ ನಾವು.
ನೀವ್ ಯಾವ್ದು ತಗೊಂತೀರೋ ಅದನ್ನ, ಹಾ, ನೀವ್ ಯಾವ್ದು ತಗೊಂತೀರೋ ಅದನ್ನೆಲ್ಲ ಫುಲ್
ಹ್ಞೂ
ಹಂಗಲ್ಲ, ನಾವು ಒಂದು ಪೀಸ್ ಮಾತ್ರ ಸುಮ್ಮನೆ ಒಂದು
ಓಪನ್ ಮಾಡಿ ತೋರಿಸ್ತಾರೆ.
ಹ್ಞೂ
ಡಿಸೈನ್ ಹಿಂಗಿದೆ ಅಂತ ಕಲರ್ ಹಾಸ್ಕೊಳ್ಳಿ ನೀವು.
ಯಾವ ಸೆಲೆಕ್ಟ್ ಮಾಡ್ಕೊತೀರೋ ಅದನ್ನ ಬೇಕಾದ್ರೆ ಪೂರಾ ಬಿಚ್ಚಿ ತೋರಿಸ್ತಾರೆ. ಚೆನ್ನಾಗಿದೆ.
ಇದು ಡಿಸೈನ್ ಮಾತ್ರ ಬೇರೆ, ಕಲರ್ಸ್ ಇಲ್ಲ ಅಂದ್ಬಿಟ್ಟು ಅದರಲ್ಲೇ ಇದು ಬೇರೆ ಡಿಸೈನ್. ಈ ಡಿಸೈನ್ ಏನೋ ನೋಡ್ತೀರಾ? 3 ಪೀಸ್ ಇದೆ ಇದರಲ್ಲಿ,
ನೋಡಿ ಆಂಟಿ.
ಹಿಂಗೆ ಬರುತ್ತೆ.
ಬೇಡ ಬಿಡೋದು.
ಇಲ್ಲ ಇಲ್ಲ, ತೋರಿಸಿದೆ ನಿಮಗೂ ಲೈಕ್ ಆಗಿದ್ರೆ ತಗೊಳ್ಳಿ.
ಹ್ಞೂ ಓಕೆ.
ನಾನು ಅದೇ ತೋರಿಸಿದೆ, ನಿಮ್ಗೆ ಯಾವ್ದು ಲೈಕ್ ಆಗಿದೆಯೋ ತಗೊಳ್ಳಿ.
ಇದು ಬೇಡ ಅಂಕಲ್ ಇದು.
ನೋಡಿ ಫ್ರೆಂಡ್ಸ್, ಎಷ್ಟು ಕಾಸ್ಟ್ಲಿ ಇದೆ ಸ್ಯಾರಿಗಳು. 3,500, 2,500 ಈ ಥರ ಇದೆ. ಆದರೆ ಚೆನ್ನಾಗಿದೆ ಸ್ಯಾರೀಸ್ಗಳು. ಈ ಥರ ಎಲ್ಲ ಸ್ಯಾರಿ ತುಂಬ ಚೆನ್ನಾಗಿರುತ್ತೆ. ಸಾಫ್ಟ್ ಸಿಲ್ಕು ಇಂಥದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೆಮಿ ಸಿಲ್ಕು, ಸಾಫ್ಟ್ ಸಿಲ್ಕು ಇದೆಲ್ಲ ಚೆನ್ನಾಗಿರುತ್ತೆ. ನೋಡೋಣ ಇನ್ನು ಯಾವ್ಯಾವ ಕಲರ್ಸ್ ತೆಗಿತಾರೆ ಅಂತ.
ಇರುತ್ತೆ ಬಟ್ಟೆ ಮುಟ್ಟು ನೋಡೋಣ, ಕ್ವಾಲಿಟಿ ಹೆಂಗಿದೆ. ಅಲ್ಲೇ 3-4 ಕ್ವಾಲಿಟಿ ಬರುತ್ತೆ. ನಾನು ಮಾರಿದ್ದೀನಿ ಕಮ್ಮಿ ರೇಟ್ಗೆಲ್ಲ.
ಎಲ್ಲ
ಬೇರೆ ಎಲ್ಲ ಹೆಸರು ಇರುತ್ತೆ.
ಫುಲ್ಲು ಅಂಜಲಿ. ಅದೇ ಒಂದು ಓಪನ್ ಮಾಡ್ದಲ್ಲ, ಅದೇ ಥರನೇ ಬ್ಲೌಸ್ ಇಲ್ಲಿ ಬರುತ್ತೆ.
ಓಪನ್ ಮಾಡ್ರಿ. ಕಲರ್ ಚೆನ್ನಾಗಿದೆ.
ಅದೇನೋ ಇಲ್ಲಿ ಪ್ರೀತಿ ಸ್ಟೋರಲ್ಲಿ ತಗೊಂಡಿರ್ಲಿಲ್ವಾ?
ಆ ತರದ್ ಇದು.
ಬರುತ್ತಕ್ಕ. ಎಲ್ಲ ದೊಡ್ಡ ದೊಡ್ಡ ಆಫೀಸಲ್ಲಿ ಇಲ್ಲ, ಬಾರ್ಡರ್ ಬೇಡ, ಈ ಥರ ಕೊಡಿ ಅಂತಾರೆ, ಕೇಳ್ತಾರೆ.
ಈ ಥರದ್ದೇ ಅಣ್ಣ ತಗೊಂಡಿದ್ದೀವಿ ಇಲ್ಲಿ.
ಸೇಮ್ ಇದೇ ತರನೇ ಅವ್ರು ತಗೊಂಡಿದ್ದಾರೆ.
ಈ ಥರ ಅದನ್ನು ತೊಗೊಂಡ್ಬಂದೆ
ಈ ಕಲರ್ ನಾವೇ ನಮ್ಮ ತಗೊಂಡಿರೋದು.
ಹ್ಮ್.
ತಂದಿದ್ದೀನಿ. ಈ ಕಲರ್ ಚೆನ್ನಾಗಿರುತ್ತೆ, ಕಲರ್ ಕಲರ್ ಥರ ಎಲ್ಲ ಒಂದು ತಗೊಳ್ಳೋರು ನಾಲ್ಕು ತಗೋಬೇಕು, ಆ ಥರ ಇರುತ್ತೆ. ಇದನ್ನು ಚೆನ್ನಾಗಿರುತ್ತೆ, ಡಬಲ್ ಕಲರ್. ನಮ್ಮ ಅಷ್ಟೇ ಎತ್ತಾಕ್ಬಿಟ್ಟಿದ್ದೀನಿ. ಯಾವ್ದು ಬೇಕೋ ಸೆಲೆಕ್ಷನ್ ಮಾಡೋದು.
ಯಾವ್ದು ಬೇಕೋ ನೋಡ್ರಿ ಸೆಲೆಕ್ಷನ್.
ನೀನೇಮ್ಮ, ನಂದೇನಿಲ್ಲ.
ತಾಳ್
ನನಗೆ ಇದು ಇಷ್ಟ ಆಯ್ತಂತೆ.
ಅದಾ?
ಇದು
ಕಲರ್ ಸಿಗಲ್ಲ ಅದು. ಎಲ್ಲ ಎಲ್ಲೋ, ಮೆರೂನು, ರೆಡ್ಡು ಇದೆಲ್ಲ ಸಿಗುತ್ತೆ. ಇದೊಂಥರ ಡಿಫ್ರೆಂಟ್ ಕಲರ್.
ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ.
ಇದು ನೋಡಿ ಆಂಟಿ, ಚೆನ್ನಾಗಿದೆ ಇದು. ನನ್ನ ಹತ್ರ ಈ ಕಲರ್ ಇಲ್ಲ, ಅದಕ್ಕೆ.
ಹಾಂ, ಜಾಸ್ತಿ ಇದು ಓವರಾಗೂ ಇಲ್ಲ ಕಲರ್, ಲೈಟಾಗಿ
ಸಿಂಪಲ್ ಆಗಿದೆ,
ಎಲ್ಲ ಆಫೀಸಲ್ಲಿ ಲೈಕ್ ಮಾಡ್ತಾರೆ, ದೊಡ್ಡ
ಚೆನ್ನಾಗಿ ಸಿಂಪಲಾಗಿ
ಚೆನ್ನಾಗಿದೆ.
ದೊಡ್ಡ ಲೈಕ್ ಮಾಡ್ತಾರೆ.
ಚೆನ್ನಾಗೈತೆ.
ಇನ್ನು ಈ ತರ ಪರ್ಪಲ್, ಈ ಗ್ರೀನು ಇವೆಲ್ಲ ಇದಾವೆ.
ನಾನೇ ಹೇಳ್ತಾ ಇಲ್ವಾಗ ಎಲ್ಲ ಏನಂದರೆ
ಇದೆಲ್ಲ ಗುರುಪ್ರವೇಶ ಕೊಟ್ಟಿರೋರೇ ಸುಮಾರು ಕಲರ್ಗಳು ಇದಾವ ಆಂಟಿ ಇದ್ರಲ್ಲಿ.
ಹೌದು.
ಯಾವುದು ಇದು ಬಾರ್ಡರ್ಲೆಸ್ಸಲ್ಲಿ ನೋಡಿದ್ರಲ್ಲ ಅವಾಗ.
ಹಾಂ, ಚೆನ್ನಾಗಿದೆ. ಇನ್ನೊಂದ್ಸಲಿ ಓಪನ್ ಮಾಡ್ರಿ, ಬ್ಲೌಸ್ ನೋಡೋಣ.
ಬಟ್ಟೆ ಚೆನ್ನಾಗಿ, ಬ್ಲೌಸ್ ಸರ್ಗೆ ಯಾವ ಥರ ಬರುತ್ತೆ ಹಂಗೆ. ಇದು ಬಂದು ಲೈಟ್ ಡಾರ್ಕ್ ಎಲ್ಲ ಕೊಡಲ್ಲ ಈ ಸೀರೆಗೂ.
ಹ್ಞೂ,
ಇರಬೇಕು ಇದೆಲ್ಲ ಫೋಕಸ್ ಲೈಟ್. ಇದೆಲ್ಲ ಬಟ್ಟೆನೇ ಬೇರೆ, ಬಟ್ಟೆ ಕ್ಲಾತೇ ಬೇರೆ.
ಹಾಂ,
ಬಟ್ಟೆ ನೋಡಂಗೇನಿಲ್ಲ, ಫುಲ್ ಇದೆ ಅಕ್ಕ.
ಇದೇ ಚೆನ್ನಾಗಿದೆ ನೋಡಿ, ಇದೇ ತಗೊಳ್ಳೋಣ.
ಸೀರೆ ಪೂರ್ತಿ ಬರುತ್ತೆ ಅಕ್ಕ.
ಇದೇ ಚೆನ್ನಾಗಿದೆ ಅಲ್ವಾ
ಹ್ಞೂ,
ಇನ್ನೂ ಎಲ್ಲ ಸೀರೆನೂ ಓಪನ್ ಮಾಡಿದ್ರೇ ಗೊತ್ತಾಗೋದು.
ಆಂಟಿ?
ಸುಮ್ಮನೆ ಹಂಗೆ ಕವರಲ್ಲಿ ನೋಡಿದ್ರೆ ಗೊತ್ತಾಗಲ್ಲ. ಬಾಟ್ಲು ಗಿರಿನೂ ಇದರಲ್ಲಿ ಚೆನ್ನಾಗೈತೆ.
ಇದೇನ್ ಅಂಕಲ್ ಇದು?
ಎಷ್ಟ ದಾರ ಇದು ನೋಡಿ.
ವೀವಿಂಗ್ ಬಂದಿರೋದು ಅದು.
ಇನ್ನೊಂದು ನೇಯೋದೆಲ್ಲ ಹಂಗೆ, ಅದೆಲ್ಲ ನೋಡಿದ್ರೆ ಅವನು ಸೀರೆ ಒಬ್ರೊಬ್ರು ಸೀರೆ ಸೇರುತ್ತೆ. ಆ ಥರ ಇದ್ದರೆ ಲಾಸ್ಟಲ್ಲಿ ನಾನು ರೇಟೆಲ್ಲ ಆದ್ಮೇಲೆ ಚೆಕ್ ಮಾಡ್ಕೊತೀನಿ. ಬೇಕಾದ್ರೆ ಏನಾದಿದ್ರು ನಮಗೆ ನಾವು ಇಮಿಡಿಯೇಟಾಗಿ ಮಾಡ್ತೀವಿ ಅವೆಲ್ಲ. ಇದರಲ್ಲಿ ಮಾತ್ರ ಬರಲ್ಲ. ಈ ಸೂರತ್ ಐಟಮ್ ಬರುತ್ತೆ ನೋಡಿ, ಅದರಲ್ಲಿ ಬೇಕಂದರೆ ಡ್ಯಾಮೇಜ್ ಏನೋ. ಇದು ನೇಯೋದಿದು. ಹ್ಞೂ, ಬೇರೆಕ್ಕ
ಅದೆಷ್ಟದು?
ರೇಟ್ ಹೇಳ್ತೀನಿ. ಫಸ್ಟ್ ಸೆಲೆಕ್ಷನ್ ಮಾಡಿ ಇಟ್ಬಿಡಿ, ಗಿಟ್ರೆ ಕೊಡ್ತೀವಿ, ಇಲ್ಲ ಜೋಡಿಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಇನ್ನೇನು ಅದು ಆ ಸೀರೆ
ನಾನು ಇಲ್ಲಿ
ಹಾ
ನೋಡಿದ
ವ್ಯಾಪಾರ ಎಷ್ಟೋ ವರ್ಷ ಆಯಿತು ಇಲ್ಲಿ ಕೊಟ್ಟು ನಾವು 2-3 ವರ್ಷ 3 ಇರ್ಬೋದು. ಒಂದ್ಸಲಿ ಕೊಟ್ಟೆ ನಾನು ಸಾಫ್ಟ್ ಸಿಲ್ಕು ಜ್ಞಾಪನ ಇದೆಯಾಕ?
ಅಲ್ಲ, ಇವಾಗ ಈ ಸೀರೆ ನೋಡಿದ್ರಲ್ಲ, ಅದೆಷ್ಟು ಹೇಳಿ ರೇಟ್?
ಅಲ್ಲಿ ಆಚೆ ತಗೊಂಡಿದ್ದೀವಿ.
ಆವಾಗ ಸೀರೆ ಚೆನ್ನಾಗಿತ್ತು, ಆಮೇಲೆ ರೇಟ್ ಕಮ್ಮಿ ಆಗಿ ಇವಾಗ 500-600 ರೂಪಾಯಿ ಆಗಿದೆ ಸಾಫ್ಟ್ ಸಿಲ್ಕು.
ಹೌದು, ಆ ಸೀರೆ ಇದೆ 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 ಇದೆ.
ಇರೋದು ನಾವು ಹೇಳ್ತೀವಿ. ಹಾಂ, ಅದು ಬಂದರೆ ಒಂದೊಂದು ಮನೆಗೆ 4-5 ತಗೊಂಬಿಟ್ಟು ಫಸ್ಟ್ ಸ್ಟಾರ್ಟಿಂಗಲ್ಲಿ 1000 ರೂಪಾಯಿ ಕೊಟ್ಟಿದ್ರು ನೋಡಿ, ಅದು ಚೆನ್ನಾಗೈತೆ ಬಟ್ಟೆ.
ಬಿಡು ನಿಮಿಷ ನಾನು.
ಹಾ
ಅವಾಗ ಯಾವಾಗ ರೇಟ್ ಕಮ್ಮಿ ಮಾಡ್ತಾರೋ ಬಟ್ಟೆ ಚೆನ್ನಾಗಿರಲ್ಲ ಒಂಥರ.
ನಾವು ಎಲ್ಲ ಬೀಗ
ರೇಟ್ ಹೇಳಿ ಅದೆಷ್ಟಂತ.
ಇದು ಹೇಳಿ, ರೇಟ್ ಹೇಳಿ ಇದು.
ಮಿಕ್ಕಿದೆಲ್ಲ ಜೋಡ್ಸ್ಕೊಂಬಿಡ್ಲಾ?
ಹಾ, ನೋಡ್ತೇನಮ್ಮ.
ಯಾವ್ದಾವ್ದು ಬೇಕೋ ಸೆಲೆಕ್ಷನ್ ಮಾಡಮ್ಮ.
ಅದು ಎಷ್ಟು ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕೈಯಲ್ಲಿ ಹಿಡ್ಕೊಂಡಿದ್ದೀವಲ್ಲ, ಆ ಸ್ಯಾರಿನೇ ತೊಗೊಂಡಿದ್ದೀವಿ.
ಕೈಯಲ್ಲಿ ನೇಯ್ದಿರೋದು.
ಜಾಸ್ತಿ ಆಯ್ತಾ ಅಂಕಲ್?
ಹಾಂ, ಕೇಳಿ ನೋಡಿ ಅಂಗಡಿಗನ, ಸುದರ್ಶನ್ ಅಂಗಡಿಗನ ನಮ್ಗೆ ಕಮ್ಮಿ ಕೊಡು.
ಕಡಿಮೆ ಮಾಡಿ. ಅಷ್ಟು
ನಾನು ಆಲ್ರೆಡಿ ಒಂದ್ ತೆಗೆದು ಇಟ್ಟಿದ್ದೀನಿ ಇಲ್ಲೇನೇನೆ, ಹೋದ್ ವಾರ ಬಂದಾಗ್ಲೇನೇನೆ ಆಂಟಿ.
ಇದು ನೇಯೋದಕ್ಕ ಅಕ್ಕ, ಈ ಸೀರೆನೂ 950 ಹೇಳ್ದೆ.
ನಾನು ಸ್ಮೂತ್ ಆಗಿದ್ರೆ ಇದು ಸೆಮಿ ಸಿಲ್ಕ್ ಬರುತ್ತೆ ನೋಡಿ, ಆ ತರ ಇದೇನೋ ಅಂತ ನಾನು ನೋಡ್ಕೊಂಡಿದ್ದು.
ಇದು ಗಿರೇಪಕ್ಕ, ಇದನ್ನು 950 ಹೇಳ್ದೆ. ನೀವು 950 ಕೊಡಲ್ಲ, ಕಮ್ಮಿ ಮಾಡಿನೇ ಕೊಡೋದು.
ಅದು ಬೇಡ ಬಿಡ್ರಿ, ಅದು ಚೆನ್ನಾಗಿಲ್ಲ.
ಜಾಸ್ತಿ ಯಾವ ಯಾವ ಸೀರೆಗಳು ಹೇಳ್ಬೋದು.
ಆ ಬ್ಲೂ ಬೇಡ.
ಇದನ್ನು 1400 ಹೇಳ್ದೆ ನೋಡಿ ಈ ಸೀರೆ. ಅದು ಯಾವ್ಯಾವ್ದು ಕಮ್ಮಿ ಮಾಡ್ತೇವೆ ಅಷ್ಟೇ. ನಿಮ್ಗೆ ಎಷ್ಟು ಸೀರೆ ಬೇಕು, ಯಾವ್ದು ಬೇಕೋ ಸೆಲೆಕ್ಷನ್ ಮಾಡೋಕೆ, ಆಮೇಲೆ ಮಾತಾಡೋಣ.
ಸಾಕದೊಂದೇ ಸಾಕು ಅಂಕಲ್, ಆಲ್ರೆಡಿ ತಗೊಂಡ್ಬಿಟ್ಟಿದ್ದೀನಿ ನಾನು.
ಒಂದೇ ಒಂದು ಸಾಕ ಅಕ್ಕ ನಿಮಗಕ್ಕ? ನೀವೊಂದು ತಗೊಳಕ್ಕ, ನೋಡಕ್ಕ, ಫಸ್ಟ್ ಸೆಲೆಕ್ಷನ್ ಮಾಡಕ್ಕ.
ಬೇಡ ಬೇಡ, ನನಗೆ ಬೇಡ.
ನಾನೇ ವರಮಹಾಲಕ್ಷ್ಮಿ ಬಂದಿದ್ನಲ್ಲ, ನನಗೊಂದು ಅಮ್ಮಂಗೊಂದು ತೆಗ್ದಿಟ್ಬಿಟ್ಟು ಹೋದೆ ಇಲ್ಲೇ, ಇನ್ನೂ ಎತ್ಕೊಂಡು ಹೋಗಿಲ್ಲ ನಾನು.
ಸರಿ ಅಕ್ಕ, ಬಾರ್ಡರ್ಲೆಸ್ ಅಲ್ಲಿ
ವರಲಕ್ಷ್ಮಿ ಹಬ್ಬಕ್ಕೆ.
ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸರ್.
ಚೆನ್ನಾಗೈತಕ್ಕ, ತಗೊಳಕ್ಕ, ಚೆನ್ನಾಗೈತೆ.
ನಾನು ಸ್ಮೂತ್ ಆಗಿರುತ್ತೇನೋ ತರ
ಕ್ವಾಲಿಟಿ ಕೊಟ್ರೆ ಬೇಡ
ಚೆನ್ನಾಗಿರುತ್ತೆ, ಹೌದು.
ಬರುತ್ತಲ್ಲ ಆಂಟಿ, ಆ ತರದ್ದು
ಅಂತೀರಲ್ಲಕ್ಕ, ಏನಕ್ಕ? ಸೀರೆ ಚೆನ್ನಾಗಿರೋದು ಕೊಟ್ರೆ
ಇದು ಚೆನ್ನಾಗಿದೆ, ಮೆರೂನು.
ಕೊಡಿ ಇನ್ನ.
ಸೀರೆನ.
ಎಷ್ಟು ಚೆನ್ನಾಗೈತಲ್ಲ.
ಸೀರೆಗೆ
ಸೀರೆ ಚೆನ್ನಾಗೈತೆ.
ಎಷ್ಟ್ ಕೊಡ್ಬೋದು ಅಂಕಲ್ ಇದಕ್ಕೆ?
ಎಷ್ಟು ನೀವೆಲ್ಲಿ ನಮ್ಗೆ ಇದೆಲ್ಲ ನಾವು
ಅಲ್ಲ, ನೀವ್ ಯಾವ ನಿಮ್ಗೆ ಅಲ್ಲ, ಒಂದ್ ರೇಂಜಿಗೆ ನೀವ್
ನೀವು
ವ್ಯಾಪಾರದಿದ್ರೆ ನಮ್ಗೆ
ಹೇಳ್ರಿ.
ಸೀರೆ ವ್ಯಾಪಾರ ಮಾಡೋರಲ್ವ, ಗೊತ್ತಿರುತ್ತೆ ಹೇಳ್ರಿ.
ಇದೆಲ್ಲ ನಮ್ಗೆ ಯಾವಾಗಲೂ ಗೊತ್ತಿಲ್ಲ ಎಷ್ಟು
ಅಲ್ಲಲ್ಲ, ನೀವೊಂದ್ ವ್ಯಾಪಾರ ಮಾಡೋರಲ್ವಾ, ನೀವ್ ಹೇಳ್ರಿ ಎಷ್ಟ್ ಕೊಡ್ಬೋದು? ಈ ತರ ಸೀರೆಗಳು ನೀವು ನೋಡಿರ್ತೀರಾ, ಒಂದ್ ಎಷ್ಟ್ ಕೊಟ್ಟಿರ್ಬೋದು ಒಂದ್ ಅಂದಾಜು?
ನೋಡಿರ್ಬೋದು, ನಾವು ತಗೊಂಡಿಲ್ಲ ಅಕ್ಕ, ಅದಕ್ಕೆ ಹೇಳ್ತಾ ಇದ್ದೀವಿ.
ಅಲ್ಲ, ಎಷ್ಟ್ ಕೊಟ್ಟಿರ್ಬೋದು ಇದಕ್ಕೊಂದ್ ಅಂದಾಜು ಹೇಳ್ರಿ.
ಈ ಸೀರೆ ವ್ಯಾಪಾರ ಮಾಡೋ ನಮಗ್ ಗೊತ್ತಿಲ್ಲ ಅಂದ್ರೆ ಹೆಂಗೆ?
ನಿಜ
ಅದೇ.
ಗೊತ್ತಿರುತ್ತೆ, ಇವಾಗ ನಾವು ತಗೊಳ್ಳೋರ್ಗೆ ನಮ್ಗೆ
ಗೊತ್ತಿಲ್ಲ.
ಅಲ್ಲ, ನಾನು ನಿಮಗ್
ಗೊತ್ತಾಗುತ್ತೆ ಯಾವ ಸೀರೆಗೆ ಯಾವ್ದ್ ಕೊಡ್ಬೇಕು.
ಇದು
ಎರಡು ಎಲ್ಲ ಒಂದೇ ಪ್ರೈಸ್ ಆಂಟಿ.
ಬನಾರಸ್ ಗೊತ್ತಾ?
ಹಾ, ಟಿಶ್ಯೂ ಸೀರೆ ತರ ಅದು, ಇದಕ್ಕೆ ಈ ತರ.
ಗೊತ್ತು. ಇದನ್ನು ಇದೆ, ಈ ಡಿಸೈನು ಇದೆ, ಬಾರ್ಡರ್ ಚೆನ್ನಾಗೈತೆ. ಎಲ್ಲ ಮರ್ಯಾದೆ ಈ ಥರ.
ಚೆನ್ನಾಗಿ.
ಅದೇ ರಿಸೆಪ್ಷನ್ ತರ ಅಣ್ಣ, ಅದನ್ನ ಚೆನ್ನಾಗಿ.
ರಿಸೆಪ್ಷನ್ ಕೊಡೋದಕ್ಕ ನಾವು ತಂದು ಇಲ್ಲಿ ನೋಡಕ್ಕ ನೀವು ಇಡ್ಡ ಅಲ್ಲೂ ಇದೆ ಅಂತಲ್ಲ, ಬಟ್ಟೆ ಎಲ್ಲ ಚೆನ್ನಾಗೈತೆ.
ಹ್ಮ್
ಎಲ್ಲ ರಿಸೆಪ್ಷನ್ ಉಡೋದೆ ನೋಡಿ.
ಹ್ಮ್ ಹೌದು. ಅಲ್ಲ, ಒಬ್ಬೊಬ್ರು ಒಂದೊಂಥರ ಲೈಕ್ ಮಾಡ್ತಾರೆ ಅಷ್ಟೇ.
ಆ ಥರ ಎಲ್ಲ ನಾವು ಇದು ಬರಲ್ಲ, ಇರ್ಬೋದು.
ಎಷ್ಟ್ ಕೊಟ್ಟಿರ್ಬೋದು ಆಂಟಿ ಇದಕ್ಕೆ?
ಎಷ್ಟಕ್ಕ? ಎರಡ ಮೂರ
ಯಾವ್ದದು?
ಅಲ್ಲ, ನೀವ್ ಹೇಳ್ರಿ ಎಷ್ಟ್ ಕೊಟ್ಟಿರ್ಬೋದು ಇದಕ್ಕೆ?
ನನಗೆ ಗೊತ್ತಿಲ್ಲ ಅಕ್ಕ.
ಒಂದ್ 2,000 ಕೊಟ್ಟ?
1,500 ಹೋಗ್ಗಾಯ್ತ್ರಿ.
1,500 ಕೊಟ್ಟಿದ್ದು.
1,500.
ಹಾ, ಇದು ಒಂದೂವರೆನೆ, ಅದು ಸೇಮ್ ರೇಟ್, ಇದು ಸೇಮ್ ರೇಟೇನೆ
ಹಾ,
ಹಾ,
ನೋಡ್ರಿ.
ಈ ಥರ ತರ್ತೀನಿ, ತಗೊಂತೀರಾ?
ನೋಡಿ,
ಹ್ಮ್, ಆ ತರ ತಗೊಂಬನ್ನಿ. ನಾನು ಇವಾಗ ವರಮಹಾಲಕ್ಷ್ಮಿಗೆ ಅಂಕಲ್ ನಾನು
ಇವಾಗಂದ್ರೆ ಇವಾಗ ತಗೊಂಡ್ಬಿಟ್ಟಿದೀವಣ್ಣ.
ಇದೇ ತರ ಏನ್ಕೆ ಇದೇ ತರ ಒಂದ್
ಹೋದ ವಾರನೇನೆ ತೆಗ್ದಿಟ್ಬಿಟ್ಟು
ಇಲ್ಲ, ಇದರಲ್ಲಿ ಡಿಸೈನ್ ಬೇರೆ, ಬಾರ್ಡ್ರ್ ಮಾತ್ರ
ತಗೊಂಡಿದ್ದೀರಲ್ಲ, ಬೇರೆ ತರ ತಗೊಳ್ಬೇಕು.
1.5 ಕೊಟ್ಟಿದ್ದಂಟಿ ಇದಕ್ಕೆ ನಾವು.
ದೊಡ್ಡದಿದೆ, ಇದು ಮಧ್ಯದಲ್ಲಿ ಏನಿಲ್ಲ.
ನೋಡ್ದ, ಪರವಾಗಿಲ್ಲ.
ಕೊಡ್ಬೋದು,
1.5 ಸೇಮ್ ಟಿಶ್ಯೂ ಸೀರೆನೇನೆ ಕೊಡ್ಬೋದಾ?
ಕೊಡ್ಬೋದಮ್ಮ,
ಹಾ,
ಪರವಾಗಿಲ್ಲ.
ಅದು ಇನ್ಸ್ಟಾಲ್ಮೆಂಟ್ ಅಲ್ಲ ಅಣ್ಣ, ಕ್ಯಾಶು ಅಲ್ಲ.
ಪರವಾಗಿಲ್ಲ, ಕೊಡ್ಬೋದಮ್ಮ, ಕೊಡ್ಬೋದಮ್ಮ.
ಇನ್ಸ್ಟಾಲ್ಮೆಂಟ್ ಅಲ್ಲೇನೆ
ಕವರ್ ಇದು ಇಲ್ಲ ಅಲ್ಲ,
ಇದೆ ಇದೆ, ಅದಕ್ಕೆ ಕವರ್ ಇದೆ, ಅಲ್ಲೇ ಇದೆ ನೋಡಿ.
ಐತೆ ಐತೆ, ಕವರ್ ಇದೆ ಅಣ್ಣ.
ಏ ಇಲ್ಲ ಇಲ್ಲ, ಕವರ್ ಇಲ್ಲಮ್ಮ, ಕವರ್ ಇಲ್ಲ.
ಕವರ್ ಇಲ್ವಾ?
ಬಾಕ್ಸ್ ಅಲ್ಲಿ ಹಂಗೆ ಕೊಟ್ಟಿದ್ದೀನಿ, ಬಾಕ್ಸ್ ಹೊರಗಡೆ ಇಟ್ಟಿದ್ದೀನಿ.
ಕವರ್ ಏನ್ ಮಾಡಿದೆ?
ಇಲ್ಲ ಅಂಕಲ್, ಹಂಗೆ.
ಇರ್ಲಿ ಇರ್ಲಿ. ಅದೇ ಕವರ್ ದೊಡ್ಡದು, ಇದು ಸಣ್ಣದಿದೆ ನೋಡ್ತಾ ಇದ್ದೀನಿ, ಬೇರೆ ಏನಿಲ್ಲ.
ಇಲ್ಲ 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 ಇಲ್ಲ.
ಇದೆಷ್ಟಣ್ಣ?
2900 ಅಕ್ಕ ಅದು.
2,900.
ಯಾಕಕ್ಕ?
ಹ್ಮ್, ಕೇಳಿದೆ.
ಇಲ್ಲ, ಬಟ್ಟೆ ಮೇಲೆ ಡಿಫರೆಂಟ್ ಇದೆ ಅಕ್ಕ.
ಇನ್ನೊಂದು ಇದೊಂದು ಇದೊಂದು ತಗೊಂಡೆ.
ಕೊಡ್ಬೋದಣ್ಣ?
ಪಿಂಕ್ ಕಾಂಬಿನೇಷನ್ ಇತ್ತಂటే ಈ ತರದ್ ಇರ್ಲೇ ಇರ್ಲಿಲ್ಲ.
ನೋಡ್ದ? ಹಾ, ತುಂಬಾ ಚೆನ್ನಾಗೈತೆ ಇದನ್ನು ಕಲರು.
ನೋಡ್ರಿ, ಇದಕ್ಕೆ ಎಷ್ಟು ಕೊಡ್ಬಿಟ್ಟಿರ್ಬೋದೇಳ್ರಿ?
ಸಕ್ಕದಾಗಿದೆ.
ಅಕ್ಕ.
ಇದಕ್ಕೆ ಒಂದ್ 1200 300 ಕೊಟ್ಟಿದ್ಯಾ?
ಅಕ್ಕ,
ಹಾ, ಎಷ್ಟು
ಅಲ್ಲಿ ಬಟ್ಟೆ
ಅದಕ್ಕೆ 600 ರೂಪಾಯಿ ಕೊಟ್ಟಿದ್ದೀನಿ, ಹೋಗ್ ಗಾಯತ್ರಿ.
ನೋಡಿದ್ರಾ?
ನೋಡ್ರಿ, ಸೇಮ್ ಏನೇನೆ.
ಪರವಾಗಿಲ್ವಲ್ಲ? ಹಾ, ಪರವಾಗಿಲ್ವಲ್ಲ?
ಅವಳು ಫಸ್ಟು ತಂದ್ಬಿಟ್ಟು, ಅಕ್ಕ ನೀವು ಫಸ್ಟ್ ಬಂದು ಬೋಣಿ ಮಾಡಿ ಬೋಣಿ ಮಾಡಿ, ಹುಷಾರಿಲ್ಲ ಅಂದ್ರೂ ಬಿಟ್ಟಿಲ್ಲ.
ಪಿಂಕ್
ನೋಡು,
3 ದಿವಸದಿಂದ 4 ದಿವಸದಿಂದ ಫೋನ್ ಮೇಲೆ ಫೋನು,
ಕರ್ಕೊಂಡೋಗಿ ಇದ್ ಮಾಡ್ಸಿರೋದು.
ಪರವಾಗಿಲ್ಲ, ಒಳ್ಳೆ ಕಲರ್
ಸ್ಮೂತ್ ಆಗಿದೆ ಅಂದ್ರೆ ಉಟ್ಕೊಂಡ್ರು ಗೊತ್ತಾಗಲ್ಲ.
ನೀವು ಹುಷಾರಾಗಿ ಯಾವಾಗ ಬರ್ತೀರಾ ಅಂಗಡಿ ಕಡೆ ಅಂತ
ಅದೇ ಚೆನ್ನಾಗೈತೆ.
ಇದ್ರಲ್ಲಿ ಇನ್ನೊಂದ್ ಎರಡು
ಒಂದೇ ಗಲಾಟೆ. ಹಾ, ಬೇಡ ಬೇಡ, ಇಲ್ಲ ಇಲ್ಲ.
ಇಟ್ಕೊಳ್ಳಿ, ಪರವಾಗಿಲ್ಲ, ವ್ಯಾಪಾರ ಮಾಡೋಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ನಮಗೆ ಗಿಟ್ರೆ ನಾವು ಕೊಡ್ತೀವಿ, ಇಲ್ಲ ತಗೊಂಡೋಗಿ ಇಟ್ಕೊಳ್ಳಿ
ಸ್ಮೂತ್. ಆಮೇಲೆ ಇದಕ್ಕೆ ಅಮ್ಮನ ಕೇಳಿದ್ದಾರೆ,
ಹ್ಮ್.
ಬೇಡ ಇದು ಬಟ್ಟೆ ಚೆನ್ನಾಗಿರ್ತಕ್ಕ.
ಅದಕ್ಕೆ ಈ ತರದಲ್ಲಿ ತಗೊಂಬನ್ನಿ ಅಂತ ಹೇಳಿದೀನಿ.
ಎಷ್ಟ್ ಹೇಳಿತದು ಸ್ಯಾರಿ?
ಬಟ್ಟೆ ಅದೇ ಇದು ನೋಡಿ.
600.
ಯಾವುದು ಇದು?
600.
600.
ನಾವ್ ಒಂದ್ ಇಸ್ಕೊಡ್ರಿ ನಮ್ಗೊಂದ್ ಕಲರ್
ಸ್ಮೂತ್. ನಾನು ಹೇಳಿದೀನಿ, ನಾನು ಇನ್ನೊಂದ್ ಎರಡ್ ಮೂರ್ ಕಲರ್ ತಗೊಂಬನ್ನಿ ಅಂತ ಹೇಳಿದೀನಿ. ಅಮ್ಮಂಗೂ ಬೇಕಂತೆ.
ತರ್ಸ್ರಿ.
ಅದ್ಯಾವ್ದದು?
ಇದನ್ನ ನಿನಗೇನೆ ನಿನಗೇನೆ.
ಚೆನ್ನಾಗೈತೆ ಕಲರ್ಸ್ಗಳು.
ಅಯ್ಯೋ, ಇವಾಗೂ ಯಾವ ಲಾಟ್ ಬಂದೈತೆ ಅಂತೆ ಸೋಮವಾರದಿಂದ. ಒಬ್ಬರು ತೋರಿಸ್ತಿರಂಗೆನೆ ನೀವು ಬಂದ್ ಫಸ್ಟ್ ಫೋನಿ ಮಾಡ್ರಿ, ನೀ ಬಾ ನೀನ್ ಬಾ ನೀನ್ ಬಾ.
ಎತ್ತಿಕ್ಕಿದ್ದಾರೆ ಆಂಟಿ.
ಇವತ್ತು ಬೆಳಗ್ಗೆನ ಫೋನ್, ಅಕ್ಕ ಯಾವಾಗ ಅಕ್ಕ ದರ್ಶನ ಕೊಡ್ತೀನಿ ನಮ್ಮ ಅಂಗಡಿ ಕಡೆ ನೀನು ಅಂತ.
ನೋಡಿ ಫ್ರೆಂಡ್ಸ್, ಅದರಲ್ಲಿ ಒಂದು ಸ್ಯಾರಿ ಮಾತ್ರ ತೊಗೊಂಡ್ವಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.